ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಮೈಸೂರು ಜಿಲ್ಲಾ ಪೊಲೀಸ್ ಮತ್ತು ನಂಜನಗೂಡು ಸಂಚಾರ ಪೊಲೀಸ್ ಠಾಣೆ ವತಿಯಿಂದ ಮೂವತ್ತೈದನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ಮಾಧ್ಯಮದವರಿಗೆ ಹೆಲ್ಮೆಟ್ ವಿತರಣೆ ಮತ್ತು ಬೈಕ್ ರ್ಯಾಲಿ ಕಾರ್ಯಕ್ರಮಕ್ಕೆ ವೃತ್ತ ನಿರೀಕ್ಷಕ ಚಂದ್ರಶೇಖರ್ ಚಾಲನೆಯನ್ನು ನೀಡಿದರು. ಬಳಿಕ ಮಾತನಾಡಿದ ನಂಜನಗೂಡು ಪಟ್ಟಣ ಪೊಲೀಸ್ ಠಾಣೆಯ ಪಿಎಸ್ಐ ಬಸವರಾಜು, ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲಾ ಕ್ವಾರೆ ಮತ್ತು ಸ್ಟೋನ್ ಕ್ರಷರ್ ಮಾಲೀಕರ ಸಂಘದಿಂದ ಮಾಧ್ಯಮದವರಿಗೆ ವಿತರಣೆ ಮಾಡಲಾಗುತ್ತಿದೆ. ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ನಂಜನಗೂಡಿನ ಪ್ರಮುಖ ರಸ್ತೆಗಳಲ್ಲಿ ರ್ಯಾಲಿ ಮೂಲಕ ಅರಿವು ಮೂಡಿಸಲಾಗುವುದು. ನಂಜನಗೂಡು ಸಂಚಾರ ಪೊಲೀಸ್ ಠಾಣೆ, ಗ್ರಾಮಾಂತರ ಪೊಲೀಸ್ ಠಾಣೆ, ಪಟ್ಟಣ ಪೊಲೀಸ್ ಠಾಣೆ ವತಿಯಿಂದ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಇದಾಗಿದೆ. ಅಪಘಾತದಲ್ಲಿ ದ್ವಿಚಕ್ರ ವಾಹನ ಸವಾರರು ಅತಿ ಹೆಚ್ಚಾಗಿ ಸಾವನ್ನಪ್ಪಿದ್ದಾರೆ. ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು. ಮದ್ಯವನ್ನು ಸೇವಿಸಿಕೊಂಡು ಪ್ರಯಾಣವನ್ನು ಮಾಡಬಾರದು. ಮೊಬೈಲ್ ಬಳಸಿಕೊಂಡು ಸಂಚರಿಸಬಾರದು. ಇದರಿಂದ ಅಪಘಾತಗಳು ಸಂಭವಿಸುತ್ತವೆ. ಆದ್ದರಿಂದ ಸಂಚಾರ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೃತ್ತ ನಿರೀಕ್ಷಕ ಚಂದ್ರಶೇಖರ್, ಪಟ್ಟಣ ಪೊಲೀಸ್ ಠಾಣೆಯ ಪಿಎಸ್ಐ ಬಸವರಾಜು, ಪ್ರಕಾಶ್, ಸಂಚಾರ ಪೊಲೀಸ್ ಠಾಣೆಯ ಪಿಎಸ್ಐ ಜಯಪ್ರಕಾಶ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಭಾಗವಹಿಸಿದರು.
Sir, happy journey.
ಮುಗಿಸ್ಕೊಳ್ಳಿ ಸಾಕು. ಫೋಟೋ ಎರಡೇ ಸಾಕು, ಫೋಟೋ ಎರಡೇ ಸಾಕು.
ಸಂಬಂಧ ನಮ್ಮ ಎಲ್ಲ ಸಬ್ ಡಿವಿಷನ್, ನಮ್ಮ ಮೂರು ಸ್ಟೇಷನಿಂದ ಟೌನು, ರೂರಲ್ಲು ಮತ್ತು ಟ್ರಾಫಿಕ್ ಠಾಣೆ ವತಿಯಿಂದ ಒಂದು ಬೈಕ್ ಜಾಥಾ ಸರ್ಕಲ್ ಅವರಿಗೆ ರಸ್ತೆ ಇದು ಮಾಡಿ ಬೈಕ್ ಜಾಥಾ ಇಟ್ಕೊಂಡಿದ್ದು. ಇದರ ಉದ್ದೇಶ ಏನಪ್ಪ ಅಂದರೆ, ನಾವು ಅವೇರ್ನೆಸ್ ಮೂಡಿಸ್ಬೇಕಾಗಿತ್ತು ಪಬ್ಲಿಕ್ಗಳಿಗೆ, ಹೆಲ್ಮೆಟ್ ಹಾಕದೆ ಓಡೋ ಓಡೋವಂಥದ್ದು. ಈಗಾಗಲೇ ನಾವು ಪ್ರತಿ ವರ್ಷ ಹೆಲ್ಮೆಟ್ ಇಲ್ದೇ ಸುಮಾರು ಜನ ಅಸುನೀಗಿರೋದನ್ನ ತಾವು ನೋಡ್ತಾ ಇದ್ರಿ. ನಮ್ಮ ನಂಜನಗೂಡು ಟೌನಲ್ಲೇ ನಾವು ಇಲ್ಲಿವರೆಗೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೋಟ್ರ್ ಹೆಲ್ಮೆಟ್ ಹಾಕೊಳ್ದೇ ಅಸುನೀಗಿದ್ದಾರೆ. ಅದೆಲ್ಲ ಹಿನ್ನೆಲೆಯಲ್ಲಿ ಇವತ್ತಿನ ದಿನ ಅರ್ಥಪೂರ್ಣವಾಗಲಿ ಅಂತ ಹೆಲ್ಮೆಟ್ ವಿತರಣೆ ಮಾಡೋ ಸಂಬಂಧ ನಾವು ಈ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಅಲ್ಲದೆ ವಿತೌಟ್ ಸೀಟ್ ಬೆಲ್ಟ್ ಆಗಲಿ ಹಾಕೊಂಡೇ ಇರೋದಾಗಿ ಕೆಲವು ಸಾರಿ ಆಗ ಅಪಘಾತಗಳಾಗ್ತವೆ. ಮತ್ತು ಮೊಬೈಲ್ ಯೂಸ್ ಮಾಡ್ತಾ ಮಾಡ್ತಾ ವೆಹಿಕಲ್ಲು ಯೂಸ್ ಮಾಡೋದು ಭಾಳ ಡೇಂಜರ್. ಅದು ಇತ್ತೀಚೆಗೆ ಎಲ್ಲ ನೋಡ್ತಾ ಇದ್ರಿ, ಅವೇರ್ನೆಸ್ ಮೂಡಿಸ್ತಾ ಇದ್ವಿ. ಆದರೂ ಪಬ್ಲಿಕ್ ಸಹಕರಿಸ್ಬೇಕು, ನಮ್ಮ ಜೊತೆಗೆ ಸಹಕರಿಸೋದಿಲ್ಲ ಸಹಕರಿಸೋದಿಲ್ಲ ಈಗ ನಾವು ಸರ್ಕಲಲ್ಲಿ ಇರುವಾಗಲೂ ಸಹ ಮೊಬೈಲ್ ಯೂಸ್ ಮಾಡಿ ಹೋಗ್ತಾ ಇರ್ತಾರೆ. ಅಲ್ಲ ಅಲ್ಲದೆ ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸಸ್ಸಲ್ಲೂ ಸಹ ಸುಮಾರು ಆಕ್ಸಿಡೆಂಟ್ ಕೇಸಲ್ಲಿ ಮೋಟ್ರ್ ಬೈಕ್ ಚಾಲನೆ ಮಾಡೋರು ಸಹ ಕುಡಿದ ಬಗ್ಗೆ ಕುಡಿದ ಬಗ್ಗೆ ನಮಗೆ ಕೆಲವು ಸಾರಿ ಸಾಬೀತಾಗಿದೆ ನಮ್ಮ ಇನ್ವೆಸ್ಟಿಗೇಷನಲ್ಲಿ. ಹಾಗಾಗಿ ತಾವೆಲ್ಲರೂ ಮಾಧ್ಯಮ ಮಿತ್ರರು ನಮ್ಮ ಇದನ್ನೆಲ್ಲ ಪ್ರಚಾರಪಡಿಸಿ ಎಲ್ಲರೂ ಹೆಲ್ಮೆಟ್ ಹಾಕೊಳ್ಳೋದಕ್ಕೆ, ವಿತೌಟ್ ಸೀಟ್ ಬೆಲ್ಟ್ ಹಾಕೊಳ್ಳೋದಕ್ಕೆ ಮತ್ತು ಕುಡಿದು ಕುಡಿಯದೇನೆ ಹಂಗೆ ವಾಹನ ಚಾಲನೆ ಮಾಡೋದ್ರ ಬಗ್ಗೆ ಸಂಬಂಧ ಮತ್ತು ಇನ್ನಿತರ ಸ್ಪೀಡಾಗಿ ಸ್ಪೀಡಾಗಿ ಹೋಗೋದು ಮತ್ತು ಟ್ರಯಲ್ ಮಾಡೋದು, ಸ್ಪೀಡ್ ಟ್ರಯಲ್ ಮಾಡೋದು, ಇದನ್ನೆಲ್ಲ ಹತೋಟಿಗೆ ತರೋದಕ್ಕೆ ತಾವೆಲ್ಲರೂ ಸಹಕರಿಸಬೇಕು. ಅದು ಪಬ್ಲಿಕ್ ಅವ್ರಿಗೆ ಕೊಡಬೇಕು. ಯಾಕೆಂದರೆ ಇತ್ತೀಚೆಗೆ ಆಕ್ಸಿಡೆಂಟ್ ಆದವ್ರಿಗೆ ಇದು ಇನ್ಸೂರೆನ್ಸ್ ಇಲ್ಲದೆ, ಹೆಲ್ಮೆಟ್ ಹಾಕೋದಿದ್ದವ್ರಿಗೆ ಇನ್ಸೂರೆನ್ಸ್ ಸಿಗದೇ ಇರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹಂಗಾಗಿ ಅದರೆಲ್ಲ ಅವೇರ್ನೆಸ್ ಮೂಡಿಸೋದಕ್ಕೆ ತಾವೆಲ್ಲ ನಮ್ಮ ಜೊತೆಗೆ ಸಹಕರಿಸ್ಬೇಕಂತ ಕೇಳ್ಕೊಂಡು ಈ ಜಾಥಾವನ್ನು ನಾವು ಹೊರಡ್ತಾ ಇದ್ದೀವಿ. Thank you.